ಭವಿಷ್ಯ. ಕರ್ಕ ರಾಶಿಯವರಿಗೆ ಫೆಬ್ರವರಿ 2026 ಪರಿವರ್ತನೆ ಮತ್ತು ಸವಾಲುಗಳನ್ನು ಜಯಿಸುವ ತಿಂಗಳು. ಚಂದ್ರನ ಆಧಿಪತ್ಯದ ಈ ರಾಶಿಯವರಿಗೆ ಗ್ರಹಗಳ ಸಂಚಾರವು ಮಿಶ್ರ ಫಲಗಳನ್ನು ನೀಡಲಿದೆಯಾದರೂ ತಿಂಗಳ ದ್ವಿತೀಯಾರ್ಧದಲ್ಲಿ ಅದೃಷ್ಟದ ಬಾಗಿಲು ತೆರೆಯಲಿದೆ. 1. ಗ್ರಹಗಳ ಸಂಚಾರ ಮತ್ತು ಆಳವಾದ ವಿಶ್ಲೇಷಣೆ. ಒಂಬತ್ತನೇ ಮನೆಯಲ್ಲಿ ಶನಿ, ಭಾಗ್ಯ ಮತ್ತು ಅಡೆತಡೆ. ಶನಿದೇವನು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನ ಇರುವುದರಿಂದ ಕೆಲಸಗಳಲ್ಲಿ ಆರಂಭದಲ್ಲಿ ಸ್ವಲ್ಪ ವಿಳಂಬ ಉಂಟಾಗಬಹುದು. ಹಿರಿಯರೊಂದಿಗೆ ಅಥವಾ ತಂದೆಯೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು. ಧನಾತ್ಮಕ ಅಂಶ: ಈ ಶನಿಯು ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಗಟ್ಟಿಗೊಳಿಸುತ್ತಾನೆ. ದೀರ್ಘಕಾಲದ ಪ್ರಯತ್ನಗಳಿಗೆ ನಿಧಾನವಾಗಿ ಆದರೆ ಸ್ಥಿರವಾದ ಫಲಿತಾಂಶ ಸಿಗಲಿದೆ. 12ನೇ ಮನೆಯಲ್ಲಿ ಗುರು, ವ್ಯಯ ಮತ್ತು ವಿದೇಶ. ಗುರುವು ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ಶುಭ ಕಾರ್ಯಗಳಿಗಾಗಿ ಹಣ ವ್ಯಯವಾಗುವುದನ್ನು ಸೂಚಿಸುತ್ತದೆ. ಫಲಿತಾಂಶ: ವಿದೇಶಕ್ಕೆ ಹೋಗಲು ಬಯಸುವವರಿಗೆ ಅಥವಾ ವಿದೇಶಿ ಸಂಸ್ಥೆಗಳೊಂದಿಗೆ ಕೆಲಸ ಮಾಡುವವರಿಗೆ ಈ ತಿಂಗಳು ಅತ್ಯಂತ ಶುಭದಾಯಕವಾಗಿದೆ. ಧಾರ್ಮಿಕ ಕಾರ್ಯಗಳಿಗಾಗಿ ನೀವು ಹೆಚ್ಚಿನ ಹಣ ಖರ್ಚು ಮಾಡುವಿರಿ. ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ, ಜಾಗರೂಕತೆ. ಫೆಬ್ರವರಿ 15ರವರೆಗೆ ಸೂರ್ಯ ಮತ್ತು ಬುಧ ಎಂಟನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಮಾತು ಮತ್ತು ಆರೋಗ್ಯದ ಮೇಲೆ ನಿಯಂತ್ರಣವಿರಲಿ. ಅನಿರೀಕ್ಷಿತವಾಗಿ ಕೆಲವು ರಹಸ್ಯಗಳು ಹೊರಬರಬಹುದು ಅಥವಾ ನಿಗೂಢ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. 2. ವೃತ್ತಿ, ವ್ಯವಹಾರ ಮತ್ತು ಹಣಕಾಸು. ವೃತ್ತಿ ಮತ್ತು ಉದ್ಯೋಗ. ಕೆಲಸದಲ್ಲಿ ಒತ್ತಡ, ನಿಮ್ಮ ಮೇಲಧಿಕಾರಿಗಳಿಂದ ಹೆಚ್ಚಿನ ನಿರೀಕ್ಷೆ ಇರುತ್ತದೆ. ಸಣ್ಣ ತಪ್ಪುಗಳು ದೊಡ್ಡದಾಗಿ ಕಾಣಿಸಬಹುದು. ಆದ್ದರಿಂದ ಜಾಗರೂಕತೆಯಿಂದ ಕೆಲಸ ಮಾಡಿ. ಬದಲಾವಣೆ: ಉದ್ಯೋಗ ಬದಲಾಯಿಸಲು ಇದು ಸರಿಯಾದ ಸಮಯವಲ್ಲ. ಇರುವ ಕೆಲಸದಲ್ಲೇ ಶಿಸ್ತು ಅಳವಡಿಸಿಕೊಳ್ಳುವುದು ಉತ್ತಮ. ಸಹೋದ್ಯೋಗಿಗಳೊಂದಿಗೆ ವಾದ ಮಾಡಬೇಡಿ. ಹಣಕಾಸು ಮತ್ತು ಹೂಡಿಕೆ. ಖರ್ಚು ವೆಚ್ಚ: 12ನೇ ಮನೆಯ ಗುರುವಿನಿಂದಾಗಿ ಅನಿರೀಕ್ಷಿತ ಖರ್ಚುಗಳು ಬರಬಹುದು. ವೈದ್ಯಕೀಯ ವೆಚ್ಚಗಳು ಅಥವಾ ಮನೆ ದುರಸ್ತಿಗೆ ಹಣ ವ್ಯಯವಾಗಬಹುದು. ಹೂಡಿಕೆ: ಈ ತಿಂಗಳು ದೊಡ್ಡ ಹೂಡಿಕೆಗಳನ್ನು ತಪ್ಪಿಸಿ. ಹಳೆಯ ಸಾಲಗಳನ್ನು ತೀರಿಸಲು ಆದ್ಯತೆ ನೀಡಿ. ಷೇರು ಮಾರುಕಟ್ಟೆಯಲ್ಲಿ ಹಣ ತೊಡಗಿಸುವ ಮುನ್ನ ಎರಡು ಬಾರಿ ಯೋಚಿಸಿ. 3. ಪ್ರೀತಿ, ಕುಟುಂಬ ಮತ್ತು ಆರೋಗ್ಯ. ಸಂಬಂಧಗಳು ಮತ್ತು ದಾಂಪತ್ಯ. ಕುಟುಂಬ: ಮನೆಯಲ್ಲಿ ಸ್ವಲ್ಪ ಅಶಾಂತಿ ಇರಬಹುದು, ಆದರೆ ನಿಮ್ಮ ತಾಳ್ಮೆಯಿಂದ ಅದನ್ನು ಸರಿಪಡಿಸಬಹುದು. ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ದಾಂಪತ್ಯ: ಸಂಗಾತಿಯ ಬೆಂಬಲ ನಿಮಗೆ ದೊಡ್ಡ ಶಕ್ತಿಯಾಗಿ ನಿಲ್ಲಲಿದೆ. ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದು ಮಾಡಬೇಡಿ. ಪ್ರೀತಿ ಪ್ರೇಮಿಗಳಿಗೆ ಈ ತಿಂಗಳು ಸವಾಲಿನಿಂದ ಕೂಡಿರುತ್ತದೆ. ಸಂವಹನದಲ್ಲಿ ಗೊಂದಲ ಉಂಟಾಗದಂತೆ ಎಚ್ಚರ ವಹಿಸಿ. ಆರೋಗ್ಯ ಮತ್ತು ಮನಸ್ಸು. ಆರೋಗ್ಯ: ಎಂಟನೇ ಮನೆಯ ಸೂರ್ಯನ ಪ್ರಭಾವದಿಂದ ಕಣ್ಣು ಅಥವಾ ಹಲ್ಲು ನೋವು ಕಾಣಿಸಿಕೊಳ್ಳಬಹುದು. ವಾಹನ ಚಾಲನೆ ಮಾಡುವಾಗ ಅತೀವ ಎಚ್ಚರಿಕೆ ಅಗತ್ಯ. ಮಾನಸಿಕ ನೆಮ್ಮದಿ: ಅತಿಯಾದ ಯೋಚನೆಯಿಂದ ಮಾನಸಿಕ ಒತ್ತಡ ಉಂಟಾಗಬಹುದು. ಯೋಗ ಮತ್ತು ಪ್ರಾಣಾಯಾಮ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. 4. ಫೆಬ್ರವರಿ 2026ರ ಪ್ರಮುಖ ಮಾಹಿತಿ. ವಿಭಾಗ: ವಿವರಣೆ: ಶುಭ ದಿನಾಂಕಗಳು: ಫೆಬ್ರವರಿ 4, 8, 12, 17, 21, 26. ಎಚ್ಚರಿಕೆಯ ದಿನಾಂಕಗಳು: ಫೆಬ್ರವರಿ 6, 15, 24. ಪ್ರಯಾಣ ಮಾಡುವಾಗ ಜಾಗ್ರತೆ ಇರಲಿ. ಶುಭ ಬಣ್ಣ: ಬಿಳಿ ಮತ್ತು ಆಕಾಶ ನೀಲಿ. ಶುಭ ಸಂಖ್ಯೆ: 2, 7, 9, 5. ವಿಶೇಷ ಸಲಹೆ ಮತ್ತು ಪರಿಹಾರಗಳು, ರೆಮಿಡೀಸ್. 1. ಶಿವಾರಾಧನೆ. ಕರ್ಕ ರಾಶಿಯವರಿಗೆ ಶಿವನು ಆರಾಧ್ಯ ದೈವ. ಪ್ರತಿ ಸೋಮವಾರ ಶಿವನಿಗೆ ಅಭಿಷೇಕ ಮಾಡುವುದು ಅಥವಾ ಓಂ ನಮಃ ಶಿವಾಯ ಪಠಿಸುವುದು ಎಲ್ಲಾ ಸಂಕಷ್ಟಗಳನ್ನು ದೂರ ಮಾಡುತ್ತದೆ. 2. ಚಂದ್ರನ ಶಾಂತಿ. ಪೂರ್ಣಿಮೆಯ ದಿನ ಚಂದ್ರನ ದರ್ಶನ ಮಾಡಿ ಮತ್ತು ಹಾಲು ದಾನ ಮಾಡಿ. ಇದು ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. 3. ಹನುಮಾನ್ ಪೂಜೆ. ಶನಿವಾರ ಹನುಮಾನ್ ಚಾಲೀಸಾ ಪಠಿಸುವುದರಿಂದ ಭಾಗ್ಯಸ್ಥಾನದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ರಾಶಿ ಕರ್ಕ ರಾಶಿ ಫೆಬ್ರವರಿ 2026 ಮಾಸ ಭವಿಷ್ಯ. ಕರ್ಕ ರಾಶಿಯವರಿಗೆ ಫೆಬ್ರವರಿ 2026 ಪರಿವರ್ತನೆ ಮತ್ತು ಸವಾಲುಗಳನ್ನು ಜಯಿಸುವ ತಿಂಗಳು. ಚಂದ್ರನ ಆಧಿಪತ್ಯದ ಈ ರಾಶಿಯವರಿಗೆ ಗ್ರಹಗಳ ಸಂಚಾರವು ಮಿಶ್ರ ಫಲಗಳನ್ನು ನೀಡಲಿದೆಯಾದರೂ ತಿಂಗಳ ದ್ವಿತೀಯಾರ್ಧದಲ್ಲಿ ಅದೃಷ್ಟದ ಬಾಗಿಲು ತೆರೆಯಲಿದೆ. 1. ಗ್ರಹಗಳ ಸಂಚಾರ ಮತ್ತು ಆಳವಾದ ವಿಶ್ಲೇಷಣೆ. ಒಂಬತ್ತನೇ ಮನೆಯಲ್ಲಿ ಶನಿ, ಭಾಗ್ಯ ಮತ್ತು ಅಡೆತಡೆ. ಶನಿದೇವನು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನ ಇರುವುದರಿಂದ ಕೆಲಸಗಳಲ್ಲಿ ಆರಂಭದಲ್ಲಿ ಸ್ವಲ್ಪ ವಿಳಂಬ ಉಂಟಾಗಬಹುದು. ಹಿರಿಯರೊಂದಿಗೆ ಅಥವಾ ತಂದೆಯೊಂದಿಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು. ಧನಾತ್ಮಕ ಅಂಶ: ಈ ಶನಿಯು ನಿಮ್ಮನ್ನು ಆಧ್ಯಾತ್ಮಿಕವಾಗಿ ಗಟ್ಟಿಗೊಳಿಸುತ್ತಾನೆ. ದೀರ್ಘಕಾಲದ ಪ್ರಯತ್ನಗಳಿಗೆ ನಿಧಾನವಾಗಿ ಆದರೆ ಸ್ಥಿರವಾದ ಫಲಿತಾಂಶ ಸಿಗಲಿದೆ. ಬಿ 12ನೇ ಮನೆಯಲ್ಲಿ ಗುರು, ವ್ಯಯ ಮತ್ತು ವಿದೇಶ. ಗುರುವು ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ಶುಭ ಕಾರ್ಯಗಳಿಗಾಗಿ ಹಣ ವ್ಯಯವಾಗುವುದನ್ನು ಸೂಚಿಸುತ್ತದೆ. ಫಲಿತಾಂಶ: ವಿದೇಶಕ್ಕೆ ಹೋಗಲು ಬಯಸುವವರಿಗೆ ಅಥವಾ ವಿದೇಶಿ ಸಂಸ್ಥೆಗಳೊಂದಿಗೆ ಕೆಲಸ ಮಾಡುವವರಿಗೆ ಈ ತಿಂಗಳು ಅತ್ಯಂತ ಶುಭದಾಯಕವಾಗಿದೆ. ಧಾರ್ಮಿಕ ಕಾರ್ಯಗಳಿಗಾಗಿ ನೀವು ಹೆಚ್ಚಿನ ಹಣ ಖರ್ಚು ಮಾಡುವಿರಿ. ಸಿ ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ, ಜಾಗರೂಕತೆ. ಫೆಬ್ರವರಿ 15ರವರೆಗೆ ಸೂರ್ಯ ಮತ್ತು ಬುಧ ಎಂಟನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಮಾತು ಮತ್ತು ಆರೋಗ್ಯದ ಮೇಲೆ ನಿಯಂತ್ರಣವಿರಲಿ. ಅನಿರೀಕ್ಷಿತವಾಗಿ ಕೆಲವು ರಹಸ್ಯಗಳು ಹೊರಬರಬಹುದು ಅಥವಾ ನಿಗೂಢ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗಬಹುದು. 2. ವೃತ್ತಿ, ವ್ಯವಹಾರ ಮತ್ತು ಹಣಕಾಸು. ವೃತ್ತಿ ಮತ್ತು ಉದ್ಯೋಗ. ಕೆಲಸದಲ್ಲಿ ಒತ್ತಡ, ನಿಮ್ಮ ಮೇಲಧಿಕಾರಿಗಳಿಂದ ಹೆಚ್ಚಿನ ನಿರೀಕ್ಷೆ ಇರುತ್ತದೆ. ಸಣ್ಣ ತಪ್ಪುಗಳು ದೊಡ್ಡದಾಗಿ ಕಾಣಿಸಬಹುದು. ಆದ್ದರಿಂದ ಜಾಗರೂಕತೆಯಿಂದ ಕೆಲಸ ಮಾಡಿ. ಬದಲಾವಣೆ: ಉದ್ಯೋಗ ಬದಲಾಯಿಸಲು ಇದು ಸರಿಯಾದ ಸಮಯವಲ್ಲ. ಇರುವ ಕೆಲಸದಲ್ಲೇ ಶಿಸ್ತು ಅಳವಡಿಸಿಕೊಳ್ಳುವುದು ಉತ್ತಮ. ಸಹೋದ್ಯೋಗಿಗಳೊಂದಿಗೆ ವಾದ ಮಾಡಬೇಡಿ. ಹಣಕಾಸು ಮತ್ತು ಹೂಡಿಕೆ. ಖರ್ಚು ವೆಚ್ಚ.
12ನೇ ಮನೆಯ ಗುರುವಿನಿಂದಾಗಿ ಅನಿರೀಕ್ಷಿತ ಖರ್ಚುಗಳು ಬರಬಹುದು. ವೈದ್ಯಕೀಯ ವೆಚ್ಚಗಳು ಅಥವಾ ಮನೆ ದುರಸ್ತಿಗೆ ಹಣ ವ್ಯಯವಾಗಬಹುದು. ಹೂಡಿಕೆ: ಈ ತಿಂಗಳು ದೊಡ್ಡ ಹೂಡಿಕೆಗಳನ್ನು ತಪ್ಪಿಸಿ. ಹಳೆಯ ಸಾಲಗಳನ್ನು ತೀರಿಸಲು ಆದ್ಯತೆ ನೀಡಿ. ಷೇರು ಮಾರುಕಟ್ಟೆಯಲ್ಲಿ ಹಣ ತೊಡಗಿಸುವ ಮುನ್ನ ಎರಡು ಬಾರಿ ಯೋಚಿಸಿ. 3. ಪ್ರೀತಿ, ಕುಟುಂಬ ಮತ್ತು ಆರೋಗ್ಯ. ಸಂಬಂಧಗಳು ಮತ್ತು ದಾಂಪತ್ಯ. ಕುಟುಂಬ: ಮನೆಯಲ್ಲಿ ಸ್ವಲ್ಪ ಅಶಾಂತಿ ಇರಬಹುದು, ಆದರೆ ನಿಮ್ಮ ತಾಳ್ಮೆಯಿಂದ ಅದನ್ನು ಸರಿಪಡಿಸಬಹುದು. ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ದಾಂಪತ್ಯ: ಸಂಗಾತಿಯ ಬೆಂಬಲ ನಿಮಗೆ ದೊಡ್ಡ ಶಕ್ತಿಯಾಗಿ ನಿಲ್ಲಲಿದೆ. ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದು ಮಾಡಬೇಡಿ. ಪ್ರೀತಿ ಪ್ರೇಮಿಗಳಿಗೆ ಈ ತಿಂಗಳು ಸವಾಲಿನಿಂದ ಕೂಡಿರುತ್ತದೆ. ಸಂವಹನದಲ್ಲಿ ಗೊಂದಲ ಉಂಟಾಗದಂತೆ ಎಚ್ಚರ ವಹಿಸಿ. ಆರೋಗ್ಯ ಮತ್ತು ಮನಸ್ಸು. ಆರೋಗ್ಯ: ಎಂಟನೇ ಮನೆಯ ಸೂರ್ಯನ ಪ್ರಭಾವದಿಂದ ಕಣ್ಣು ಅಥವಾ ಹಲ್ಲು ನೋವು ಕಾಣಿಸಿಕೊಳ್ಳಬಹುದು. ವಾಹನ ಚಾಲನೆ ಮಾಡುವಾಗ ಅತೀವ ಎಚ್ಚರಿಕೆ ಅಗತ್ಯ. ಮಾನಸಿಕ ನೆಮ್ಮದಿ: ಅತಿಯಾದ ಯೋಚನೆಯಿಂದ ಮಾನಸಿಕ ಒತ್ತಡ ಉಂಟಾಗಬಹುದು. ಯೋಗ ಮತ್ತು ಪ್ರಾಣಾಯಾಮ ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. 4. ಫೆಬ್ರವರಿ 2026ರ ಪ್ರಮುಖ ಮಾಹಿತಿ. ವಿಭಾಗ. ವಿವರಣೆ. ಶುಭ ದಿನಾಂಕಗಳು: ಫೆಬ್ರವರಿ 4, 8, 12, 17, 21, 26. ಎಚ್ಚರಿಕೆಯ ದಿನಾಂಕಗಳು: ಫೆಬ್ರವರಿ 6, 15, 24. ಪ್ರಯಾಣ ಮಾಡುವಾಗ ಜಾಗ್ರತೆ ಇರಲಿ. ಶುಭ ಬಣ್ಣ: ಬಿಳಿ ಮತ್ತು ಆಕಾಶ ನೀಲಿ. ಶುಭ ಸಂಖ್ಯೆ: 2, 7, 9. 5. ವಿಶೇಷ ಸಲಹೆ ಮತ್ತು ಪರಿಹಾರಗಳು, ರೆಮಿಡೀಸ್. 1. ಶಿವಾರಾಧನೆ. ಕರ್ಕ ರಾಶಿಯವರಿಗೆ ಶಿವನು ಆರಾಧ್ಯ ದೈವ. ಪ್ರತಿ ಸೋಮವಾರ ಶಿವನಿಗೆ ಅಭಿಷೇಕ ಮಾಡುವುದು ಅಥವಾ ಓಂ ನಮಃ ಶಿವಾಯ ಪಠಿಸುವುದು ಎಲ್ಲಾ ಸಂಕಷ್ಟಗಳನ್ನು ದೂರ ಮಾಡುತ್ತದೆ. 2. ಚಂದ್ರನ ಶಾಂತಿ. ಪೂರ್ಣಿಮೆಯ ದಿನ ಚಂದ್ರನ ದರ್ಶನ ಮಾಡಿ ಮತ್ತು ಹಾಲು ದಾನ ಮಾಡಿ. ಇದು ಮಾನಸಿಕ ನೆಮ್ಮದಿಯನ್ನು ನೀಡುತ್ತದೆ. 3. ಹನುಮಾನ್ ಪೂಜೆ. ಶನಿವಾರ ಹನುಮಾನ್ ಚಾಲೀಸಾ ಪಠಿಸುವುದರಿಂದ ಭಾಗ್ಯಸ್ಥಾನದ ಅಡೆತಡೆಗಳು ನಿವಾರಣೆಯಾಗುತ್ತವೆ.